ಕಿಚ್ಚ ಸುದೀಪ್ ಅವರ ಕಿಚ್ಚ 47 ಸಿನಿಮಾ ಬಗ್ಗೆ ಸುಮಾರು ವಿಡಿಯೋಗಳನ್ನು ಮಾಡಿದ್ದೆ. ಇತ್ತೀಚೆಗೆ ಒಂದಿಷ್ಟು ಕಾಸ್ಟ್ ಅಂಡ್ ಕ್ರೂ ಬಗ್ಗೆ ಕೂಡ ಹೇಳಿದ್ದೆ. ಆದರೆ ಇದೀಗ ಕಿಚ್ಚ 47 ಸಿನಿಮಾದ ಕಲಾವಿದರ ಬಳಗ ದೊಡ್ಡದಾಗ್ತಿದೆ. ದಿನಕ್ಕೊಬ್ರು ಕಲಾವಿದರು ಆಡ್ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸರ್ತಿ ವಿಜಯ್ ಕಾರ್ತಿಕೇಯ cooking something bigger than Max. Last ವಿಡಿಯೋದಲ್ಲಿ ಮಗಧೀರ ಸಿನಿಮಾದ ಖಡಕ್ ವಿಲನ್ ದೇವ್ ಸಿಂಗ್ ಗಿಲ್ ಹಾಗೇನೆ ಕ್ಯಾಪ್ಟನ್ ಮಿಲ್ಲರ್ ಖ್ಯಾತಿಯ ಅಭಿಷೇಕ್ ಜಾರ್ಜ್ ಕಿಚ್ಚ 47 ಸಿನಿಮಾಗೆ ಜಾಯಿನ್ ಆಗಿರೋ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಇದೀಗ ಇನ್ನು ಮೂರು ನಾಲ್ಕು ಫೈನೆಸ್ಟ್ ಆಕ್ಟರ್ಸ್ ಸೇರ್ಪಡೆಯಾಗಿದ್ದಾರೆ. ಮೊದಲಿಗೆ ರೋಶಿನಿ ಪ್ರಕಾಶ್, ಸೌತ್ ಇಂಡಿಯನ್ ಆಕ್ಟ್ರೆಸ್. ಅದರಲ್ಲೂ ಕಿಚ್ಚ ಸುದೀಪ್ ಅವರ ಅಪ್ಪಟ ಅಭಿಮಾನಿಯವರು. ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಸುದ್ದಿ ಇದೆ. ಅಷ್ಟೇ ಅಲ್ಲ, ಸುದೀಪ್ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋ ಬಗ್ಗೆ ಖುಷಿನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆಕ್ಟರ್ ಪ್ರತಾಪ್ ನಾರಾಯಣ್ ಕೂಡ ಕಿಚ್ಚ 47 ನಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಇವರು ಕೂಡ ಕಿಚ್ಚನ ಆಪ್ತರು. ಮ್ಯಾಕ್ಸ್ ಸಿನಿಮಾನ ನರ್ತಕಿ ಥಿಯೇಟರ್ನಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಪೋಸ್ಟ್ ಹಾಕಿದ್ರು. ಆದರೆ ಇದೀಗ ಅದೇ ಟೀಮ್ ಜೊತೆಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಇನ್ನು ಕನ್ನಡ ಆಕ್ಟರ್ ಗೋಪಾಲ್ ಕೃಷ್ಣ ದೇಶಪಾಂಡೆ, ಕಾಮಿಡಿ ಆಕ್ಟರ್ ರಘುರಾಮನ್ ಕೊಪ್ಪ, ಅದೇ ರೀತಿ ತಮಿಳ್ ಆಕ್ಟರ್ ಸತ್ಯ ಎಸ್ ಕೆ, ಹೀಗೆ ಅನೇಕ ಆಕ್ಟರ್ಸ್, ಟೆಕ್ನಿಷಿಯನ್ಸ್ ಇರುವಂತಹ ಸಿನಿಮಾ ಕಿಚ್ಚ 47. ಅಪ್ಡೇಟ್ಸ್ ಏನಿದ್ರು ಸುದೀಪ್ ಅವರ ಬರ್ತ್ಡೇಗೆ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೈಸ್.